ಮಹಾತ್ಮರು ಬಹಳ ಕಡೆ ಜ್ಞಾನ ಸಾಧನ ಏನು ಮಾಡ್ತೀರಿ, ಅದರ ಜೊತೆಗೆ ಪ್ರೇಮ ಸಾಧನೆ ಬೇಕು ಎಂಬ ಮಾತನ್ನು ಹೇಳ್ಯಾರ. ಪ್ರೇಮ ಸಾಧನೆ ಹಿಂಗೆ ಯಾಕೆ ಹೇಳಿದ್ರು? ಪ್ರೇಮ ಸಾಧನೆ ಅಂದ್ರೆ ಏನು, ಮತ್ತದೇನಿರ್ತದೆ ಸಾಧಿಸೋದು ಅಂತ ಅನಿಸ್ಬೋದು. ಎಲ್ಲಿಯವರೆಗೆ ಸಾಧಕನಿಗೆ ಗುರುವಿನಲ್ಲಿ ಗುರು ಸಾಕ್ಷಾತ್ ಪರಬ್ರಹ್ಮ ಅನ್ನುವ ಭಾವ ಬರುವುದಿಲ್ಲವೋ ಅವನಿಗೆ ಯಾವ ಸಾಧನೆಯೂ ಫಲ ಕೊಡಂಗಿಲ್ಲ. ಭರ್ಗೋ ಸಾಕ್ಷಾತ್ ನರಾಕೃತಿ ಅಂದ್ರೆ ಸ್ವತಃ ಪರಮಾತ್ಮನೇ ನರರೂಪದಿಂದ ಧರೆಗೆ ಇಳಿದು ಬಂದಾನ ಅನ್ನುವಂಥ ಭಾವ ಗುರುವಿನಲ್ಲಿ ಬಂದಾಗ ಆ ಜ್ಞಾನ ಫಲ ಕೊಡ್ತದೆ. ಅದಕ್ಕೆ ಗುರುವಿನ ಚತುರ್ವಿಧ ಸೇವೆಗಳನ್ನು ಹೇಳುವಾಗ ಅಂಗಸೇವೆ, ಆಪ್ತ ಸೇವೆ, ಸ್ಥಾನ ಸೇವೆ, ಸದ್ಭಾವ ಸೇವೆ ಅಂತ ಗುರುವಿನ ಸೇವಾ ಪ್ರಕಾರಗಳು ನಾಲ್ಕು ಹೇಳ್ಯಾರ. ಆ ನಾಲ್ಕು ಸೇವೆಗಳಲ್ಲಿ ಮುಖ್ಯವಾದಂಥ ಸೇವೆ ಯಾವುದು ಅಂತ ಕೇಳಿದ್ರೆ, ಶ್ರೇಷ್ಠವಾದಂಥ ಸೇವೆ ಯಾವುದು ಅಂದರೆ ಅದು ಸದ್ಭಾವ ಸೇವೆ. ಅಂಗ ಸೇವೆ ಅಂದಾಗ ತನ್ನ ಶರೀರಕ್ಕೆ ಎಷ್ಟು ಜೋಕೆ ಜತನ ಮಾಡುತ್ತೇವೆ, ಹೆಂಗೆ ತೊಳೆದು ಬಳೆದು ಮಾಡೋದು ಅಷ್ಟೇ ಗುರುವಿನ ಶರೀರ ಮೇಲೆ ಮಾಡಬೇಕು. ತನ್ನ ಶರೀರ ಮೇಲೆ ಎಷ್ಟು ಸೇವಾ ಮಾಡು, ತನ್ನ ಶರೀರದ ಹೆಂಗೆ ಜೋಪಾನ ಮಾಡ್ತೀವಿ ಅಷ್ಟೇ ಗುರುವಿನ ಶರೀರ ಮೇಲೆ ಪ್ರೇಮ ಮಾಡಿದಾಗ ಅದು ಅಂಗ ಸೇವೆ. ನಮ್ಮ ಮನೆಗೆ ಯಾರು ಬಂದ್ರೆ ಹೋದ್ರೆ ನೆಂಟ ವಿಷ್ಣು ಆಳ್ಯ ಯಾರೇ ಬರಲಿ ಅವ್ರಿಗೆ ಹೆಂಗೆ ಉಪಚಾರ ಮಾಡ್ತೇವೆ, ವ್ಯವಸ್ಥೆ ಮಾಡ್ತೀವಿ, ಅಷ್ಟೇ ಪ್ರೀತಿ ಪ್ರೇಮ ತೋರಿಸ್ತೇವಲ್ಲ, ಅಷ್ಟೇ ಒಂದು ವೇಳೆ ಗುರುವಿನ ಮೇಲೆ ತೋರಿಸಿದಾಗ ಆಪ್ತ ಸೇವೆ. ನಮ್ಮ ಮನೆ ಉಡ್ಕೊಂಡು ಚಲ್ಕೊಂಡು ಹೆಂಗೆ ಚಂದ ಇಟ್ಕೋತೀವಿ, ನಮ್ದು ನಾವು ಜೋಕಿ ಜತನ ಮಾಡ್ಕೋತೀವಿ, ಹಂಗೆ ಗುರುವಿನ ಮಠದ ಬಗ್ಗೆನೂ ಕಳಕಳಿ ಇರಬೇಕು, ಗುರುವಿನ ಸ್ಥಾನದ ಬಗ್ಗೆ ಚಿಂತೆ ಇರಬೇಕು, ಅದು ಸ್ಥಾನ ಸೇವೆ. ಇವು ಮೂರು ಸೇವೆ ಇರಲಿ, ಆದರೆ ಇದ್ರಾಗ ಮುಖ್ಯವಾಗಿ ಸದ್ಭಾವ ಸೇವೆ ಶ್ರೇಷ್ಠ ಅಂತ ಶಾಸ್ತ್ರದಲ್ಲಿ ಬರೆದ. ಇಷ್ಟೆಲ್ಲ ಸೇವೆ ಇದ್ರೂ ಸದ್ಭಾವನ ಇರಬೇಕು ಒಳಗ. ಅಂದ್ರೇನು? ಸಾಕ್ಷಾತ್ ಪರಮಾತ್ಮನ ಸ್ವರೂಪಿ ಸದ್ಗುರು ಅದಾನ ಅನ್ನುವಂಥ ಭಾವ ಇರಬೇಕು. ಗುರುವಿನ ಮ್ಯಾಲ ಪ್ರೇಮ ಇರಬೇಕು. ಗುರು ಹೇಳಿಕೊಟ್ಟಂಥ ಸಾಧನೆ ಮಾಡ್ಲತ್ತಿದ್ದೀವಿ, ಜ್ಞಾನ ಸಾಧನೆ ಮಾಡ್ಲತ್ತಿದ್ದೀವಿ ಅಂದ್ರೆ ಅಷ್ಟೇ ಸೀಮಿತ ಇಲ್ಲ, ಅದಕ್ಕೆ ಪ್ರೇಮ ಸಾಧನೆಯೂ ನಮ್ಮಲ್ಲಿ ಇರಬೇಕು.
ಒಮ್ಮ ಸಂತ ಕಬೀರರಲ್ಲಿ ಮಹಾರಾಣಿ ಇಂದುಮತಿ ಒಂದು ದಿವಸ ಗುರುಗಳಿಗೆ ಕಬೀರ್ ಕೇಳ್ತಾರೆ, ಗುರು ಮಹಾರಾಜಿ ನೀವು ಏನಿದ್ದೀರಿ, ನಿಮ್ಮ ಸ್ವರೂಪ ಏನು, ನಿಮ್ಮ ಮಹಿಮಾ ಏನದ ನನಗೆ ಇನ್ನೂ ತಿಳಿದಿಲ್ಲ, ನೀವು ಏನಿದ್ದೀರಿ, ನಿಜವಾಗಿ ನೀವು ಏನಿದ್ದೀರಿ ಅದು ನನಗೆ ಹೇಳ್ರಿ ಅಂತ ಕೇಳಿದ್ರು ಒಂದು ದಿವಸ. ಆದರೆ ನೇರವಾಗಿ ಗುರುಗಳು ಸಂತ ಕಬೀರರು ಏನೂ ಉತ್ತರ ಕೊಡಲಿಲ್ಲ. ನಾ ಏನಿದ್ದೀನಿ ಎಂಬುದಕ್ಕೆ ಉತ್ತರ ಕೊಡಲಿಲ್ಲ. ಆದರೆ ಹೇಳಿದ್ರು, ಈ ಮಾತಿನ ಉತ್ತರ ನಿನಗೆ ಸಿಗಬೇಕಾದ್ರೆ ನೀನು ಈಗ ಮಹಲಿಗೆ ಹೋಗು, ನೀನು ರಾಜಮಹಲಿಗೆ ಹೋದ ನಂತರ ನೀನು ನಿನ್ನ ಸಾಧನ ಸುಮಿರಣ ಜೋರಾಗಿ ನಡೆಸು, ಅದರಲ್ಲಿ ಮಗ್ನ ಆಗು, ನಿನಗೆ ಅದರಲ್ಲಿ ಉತ್ತರ ಸಿಗ್ತದೆ, ಹೋಗು ಅಂತ ಹೇಳಿ. ನಿನ್ನ ಸಾಧನೆ ನಿರಂತರವಾಗಿ ನಡೀಲಿ, ಅದರಾಗೆ ನಿನಗೆ ಅರ್ಥ ಆಗ್ತದ ಅಂತ ಹೇಳಿದ್ರು. ಯಾಕೋ ಕೇಳಿದಕ್ಕೆ ಉತ್ತರ ಕೊಡಲಿಲ್ಲ ಮಹಾತ್ಮಾಜಿ, ಹಿಂಗೆ ಹೇಳಿದ್ರು ಗುರುಗಳು ಅಂತ ತಿಳ್ಕೊಂಡು ಆ ಮಹಾರಾಣಿ ಇಂದುಮತಿ ತನ್ನ ಸಾಧನೆಯಲ್ಲಿ ತೊಡ್ಕೊಂಡಳು. ಒಂದು ದಿವಸ ಸಾಧನೆಯಲ್ಲಿ ಏನು ಕಂಡಳು ಅಂದರೆ, ಒಂದು ದಿವ್ಯವಾದಂಥ ಬಂಗಾರದ ಸಿಂಹಾಸನದ ಅಂತ ಭವ್ಯವಾದಂಥ ಒಂದು ಮಂಟಪದಲ್ಲಿ ದಿವ್ಯವಾದಂಥ ಒಂದು ಬಂಗಾರದ ಸಿಂಹಾಸನ, ಅದರ ಮ್ಯಾಲ ಒಂದು ತೇಜೋಮೂರ್ತಿಯಾಗಿರ್ತಕ್ಕಂಥ ಸದ್ಗುರು ಮೂರ್ತಿ ಕುಂತದ ಸಂತ ಕಬೀರ್. ಅದನ್ನು ಕಂಡಳು. ಬಹಳ ಆನಂದ ಆಯಿತು. ಆ ರೂಪ ನೋಡ್ತಾ ಆ ಸ್ವಪ್ನ ಆ ಧ್ಯಾನದಲ್ಲಿ ಏನು ಸಾಕ್ಷಾತ್ಕಾರ ಆಗ್ಯದ ಹೆಣ್ಮಗಳಿಗೆ, ಮಹಾರಾಣಿ ಇಂದುಮತಿಗೆ, ಆ ಗುರುಗಳ ದಿವ್ಯವಾದಂಥ ಮೂರ್ತಿಯನ್ನು ಆ ಭವ್ಯ ಮಂಟಪದಲ್ಲಿ ಸುವರ್ಣ ಸಿಂಹಾಸನದಲ್ಲಿ ಆ ತೇಜೋ ಮೂರ್ತಿಯನ್ನು ನೋಡಿ ಆನಂದ ಆನಂದ ಆಯಿತು. ಬಹಳ ಸಂತೋಷಪಟ್ಟಳು. ಅಷ್ಟು ಅನುಭವಕ್ಕೆ ಬಂತು. ಭರ್ಗೋ ಸಾಕ್ಷಾತ್ ನರಾಕೃತಿ, ಗುರು ಸಾಕ್ಷಾತ್ ಪರಬ್ರಹ್ಮ ಅನ್ನುವಂಥ ಮಾತು ಆಕೆಗೆ ಆಕೆಗೆ ಸಾಕ್ಷಾತ್ಕಾರ ಆಯಿತು. ಆವಾಗ ಗುರುಗಳ ದರ್ಶನಕ್ಕೆ ಬಂದಾಗ, ಅಪ್ಪವರೇ, ನಾನು ನಿಮಗೇನು ಕೇಳಿದ್ದ ಅದ್ರ ಉತ್ತರ ನನಗೆ ಸಿಕ್ತು.
ಆ ಆ ಮಹಾರಾಣಿ ಒಂದು ಮಾತು ಹೇಳಿದ್ರು, ಈ ಮಾತು ನಿನಗೆ ಮೊದಲು ಗೊತ್ತಿದ್ದೀರೇನು ಅಂತ ಕೇಳ್ತಾರೆ ಗುರುಗಳು. ಗೊತ್ತಿತ್ತು, ಪಹಲೆ ಮೈ ಮಾನ್ತಿ ಥಿ, आपको परब्रह्म मानती थी, जानती नहीं थी, आज मैं जान गई. ಇದು ಗುರುಮಾರ್ಗ ಬಹಳ ಅದ್ಭುತ, ಅದು ಹೇಳಕ್ಕಾಗಲ್ಲ. ರಾಜ ಬದನೆಕಾಯಿ ಗಿಡ ಹಚ್ಚಿಂದು ನೋಡಿ, ಬದನಿ ಬದನೆ ತೋಟ, ಬದನೆಕಾಯಿ ನೋಡಿ, ಹೇ ಮಂತ್ರಿ, ಈ ಬದನೆಕಾಯಿ ಎಷ್ಟು ಚಂದ ನೋಡಪ್ಪ ಅಂತ ಮಾತಾಡಿ. ಅವ ಮಂತ್ರಿ ಏನನ್ನಬೇಕು, ಹೌದು ಮಹಾರಾಜ್, ನೋಡಿ ಏನು ಸುಂದರ ಅದು ಕಾಯಿ, ಬದನೆಕಾಯಿ, ಅದ್ರ ಮ್ಯಾಲ ಏನು ತುಂಬಿರ್ತದ, ಆ ತುಂಬಿದ ಹಿಂಗೆ ನಾಲ್ಕು ಕಡೆ ಅದು ಕಿರೀಟ ಇಟ್ಟು ಹಂಗೆ ಏಳು ಸುಂದರ ಕಾಣತ್ತದ ನೋಡ್ರಿ ಅಂತ ತಾರೀಫ್ ಮಾಡ್ದ ತಾರೀಫ್ ಮಾಡ್ದ. ಅದ್ರದ್ದು ಏನೇನು ಲಕ್ಷಣಗಳು ಅವೆಲ್ಲ ಗುಣ ಗುಣಗಾನ ಮಾಡ್ದ ಮಂತ್ರಿ. ರಾಜಾಗ ಹೌದು ಅನ್ನಿಸ್ತು. ಕಂಟಿನ್ಯೂ ಮೂರ್ನಾಲ್ಕು ದಿವಸ ಬದನೆಕಾಯಿ ಪಲ್ಯನೇ ಉಂಟು. ಅವನಿಗೊಂದು ರೋಗ ಚಾಲ ಆಯ್ತು ರಾಜಾಗ. ಔಷಧ ಕೂಡ ಅವ್ರಿಗೆ ಇರ್ತಾರಲ್ಲ ವೈದ್ಯರು, ಆಸ್ಥಾನ ವೈದ್ಯರು, ಅವ್ರಿಗೆ ಕರ್ಸಿ ನೀವು ಬದನೆಕಾಯಿ ಉಣಬಾರ್ದಿತ್ತು ಮಹಾರಾಜ ಅಂತ ಹೇಳಿದ್ರು ಅವ್ರು. ಎಲ್ಲ ಎಲ್ಲ ನಮ್ಮ ಮಂತ್ರಿ ಭಾಳ ತಾರೀಫ್ ಮಾಡ್ದ ಬದನೆಕಾಯ್ದು, ಮತ್ತು ರುಚಿನೂ ಇತ್ತು ಅಂದ. ಹ್ಞೂ, ಅದು ಉಣಬಾರ್ದಾಗಿತ್ತು. ಆವಾಗ ಮಂತ್ರಿ ಕೇಳ್ದ, ಏನು ಮಂತ್ರಿ ಮತ್ತು ನೀ ಬದನೆಕಾಯಿ ಭಾಳ ತಾರೀಫ್ ಮಾಡಿದಿ, ನನಗೆ ಹಿಂಗಾಯ್ತಲ್ಲ, ನನಗೆ ರೋಗ ಬಂತು. ಹೌದು ಮಹಾರಾಜ, ಅದು ನಂಜಿನ ಪದಾರ್ಥ ತಿನ್ನಬಾರ್ದು, ಅದನ್ನ ತಿನ್ನಬಾರ್ದು, ಭಾಳ ಕೆಟ್ಟದ್ರಿ ಅದು. ಮ ಆವಾಗ ತಾರೀಫ್ ಮಾಡಿದಿ, ಇವಾಗ ಆವಾಗ ನಾ ಏನಂದಿದೆ, ನೀ ಹಾಗೆ ಅಂದಿ, ಈಗ ನಾ ಹಿಂಗಂದ್ರೆ ಹಿಂಗೆ ಅಂತೀನಿ ನೀನು, ಹಿಂಗೆ ಯಾಕ ಅಂತ ಕೇಳ್ದ. ಆವಾಗ ಆ ಮಂತ್ರಿ ಅಂದ, ಮಹಾರಾಜ್ ಮೈ ನ ಬೈಂಗನ್ ಕಾ ಗುಲಾಮು, ಮೈ ಸಿರ್ಫ್ ಆಪ್ಕಾ ಗುಲಾಮು ಅಂದ. ಅರೆ ನಾನು ನಿಮ್ಮ ಗುಲಾಮ್ ಇದ್ದೀನಿ, ನೀವು ಏನಂತೀರಿ ಕದು ಅಂಬ ಅಂದವ. ಹಂಗೆ ಗುರುವಿನಲ್ಲಿ ಹಿಂಗೆ ಶ್ರದ್ಧೆ ಇರಬೇಕು ಮನುಷ್ಯನಲ್ಲಿ. ಸದ್ಗುರುನಾಥ ಸಾಕ್ಷಾತ್ ಪರಬ್ರಹ್ಮ ಸ್ವರೂಪಿಯನ, ಗುರುನಾಥ ಏನು ಮಾಡ್ತಾನ ಅದೆಲ್ಲ ನನ್ನ ಕಲ್ಯಾಣಕ್ಕಾಗಿ ಮಾಡ್ತಾನ ಅನ್ನುವಂಥ ಭಾವ ಇರಬೇಕು. ಇವತ್ತು ನೋಡ್ರಿ, ಎಷ್ಟೋ ಮಂದಿ ಜ್ಞಾನ ಪಡಿಲತ್ತಾರ. ಜ್ಞಾನ ಪಡೆದು ತಿಳ್ಕೊಂಡಿದ್ದೇವಲ್ಲ ಅಂತ ಒಮ್ಮೆ ಬಂದರು, ಒಮ್ಮೆ ಬರಲ್ಲ ಹೊಡೆದ್ರು, ಹಿಂಗೆ ಹಂಗೆ ಮಾಡತ್ತಾರೆ. ಇಲ್ಲಿನ ಕೆಲವು ಕಾರ್ಯಕರ್ತರು ಏನಂತಾರೆ, ಎಲ್ಲರೂ ಬಂದರೆ ಚಂದ ಇರ್ತದ, ಸಭಾ ತುಂಬಿರಬೇಕು ಅಂತ ಏನೇನೋ ಆಗ್ತದೆ. ಇವೆಲ್ಲ ಯಾಕೆ ಆಗ್ತದಂದ್ರೆ ಅವರವ್ರ ಮನುಷ್ಯ ಭೂಮಿಕಾಗಳ ಮೇಲೆ ಆಧಾರ ಇರ್ತದೆ. ಇದು ಅವರವ್ರ ಭೂಮಿಕಾ ಮೇಲೆ ಇರ್ತದೆ. ಗುರುವಿನಲ್ಲಿ ಅಟೂಟ್ ಶಬ್ ಶ್ರದ್ಧಾ ಇರಬೇಕು, ಅದು ಅವನ ಕಲ್ಯಾಣ ಮಾಡ್ತದೆ ಅಂತ ಶಾಸ್ತ್ರದಲ್ಲಿ ಮಹಾತ್ಮರು ಸದ್ಗುರುಗಳು ಹೇಳ್ತಾರೆ ಈ ಮಾತು. ಅದಕ್ಕೆ ಇಲ್ಲಿ ಏನದ ಅಂತ ಕೇಳಿದ್ರೆ, ಗುರುನಾಥ ಏನ ಮಾಡ್ತಾನೆ ನನ್ನ ಕಲ್ಯಾಣಕ್ಕಾಗಿ ಮಾಡ್ತಾನೆ. ಬಹಳಷ್ಟು ಮಂದಿ ಇದ್ರ ಬಗ್ಗೆ ಹಿಂಗೆ ಕಲ್ಪನಾ ಮಾಡ್ತಾರೆ. ಈ ಜ್ಞಾನ ನಮಗೆ ಸುಲಭವಾಗಿ ಸಿಕ್ಕದ ಏನು ಕಠಿಣದಿಂದ ಸಿಕ್ಕದ? ಈಗ ನಮಗೆ ಸುಲಭದಿಂದ ಸಿಕ್ಕದ, ಭಾಳ ಸುಲಭ. ಯಾಕೆ ಸುಲಭ ಅಂತೀನಿ ಅಂದ್ರೆ, ಹಿಂದಿನ ಇತಿಹಾಸಗಳು ತೆಗೆದು ನೋಡ್ರೆ, ಸಂತರ ಇತಿಹಾಸ ತೆಗೆದು ನೋಡ್ರಿ ನೀವು, ಬಾರಾನ ಬಾರ ವರ್ಷ ಗುರುಸ್ಥಾನದಲ್ಲಿ ದುಡಿದ್ರ ಏಕಕಾಲಕ್ಕೂ ಕೊಟ್ಟಿಲ್ಲ ಅವರು. ಅವನಿಗೆ ಪರೀಕ್ಷಾ ಮಾಡಿ ಆ ಪರೀಕ್ಷೆದಲ್ಲಿ ಅವ ಪಾಸ್ ಆದ್ರೆ ಅವನಿಗೆ ಜ್ಞಾನ ಕೊಟ್ಟರು. ಒಬ್ಬೊಬ್ಬರಿಗೆ ಬಾರನ ಬಾರ ಚೌಬೀಸ್ ವರ್ಷ ಆಗ್ಯದ. ಶೇಖ್ ಫರೀದ್ ಇತಿಹಾಸ ತೆಗೀರಿ ನೀವು, ಗೊತ್ತಾಗ್ತದೆ ನೀವು. ಶೇಖ್ ಫರೀದ್ ಅಷ್ಟು ಕಠಿಣ ಇತ್ತು ಜ್ಞಾನ ಸಿಗೋದು, ಮ ಇಷ್ಟು ಸುಲಭ ಯಾಕೆ ಮಾಡ್ರಿ ಗುರು ಮಹಾರಾಜಿ ಅಂತ ಯಾರೋ ಕೇಳಿದ್ರಂತಪ್ಪರಿ. ಈಟ್ಯಾಕೆ ಸುಲಭ ಮಾಡಿಟ್ಟಿರಿ? ಯಾನ್ ಹೇಳಬೇಕು ಅವರು? ಅವ್ರಂದ್ರಂತ, ಹಮ್ ಸುಲಭ ತೋ ಕಿಯೇ ಮಾಡಿದೇವಿ, अब रही बात परीक्षा की, हम पहले परीक्षा करना छोड़ दिए, अब बाद में परीक्षा कर रहे हैं। जब वो जमाना था, पहले गुरु महाराज जी शिष्य का परीक्षा लेते थे, बाद में ज्ञान देते थे। अब उस प्रथा को छोड़ करके हम क्या कर रहे हैं, पहले ज्ञान दे दे रहे हैं, क्योंकि जीवन नश्वर है, पहले ज्ञान दे देंगे, बाद में परीक्षा हो सकता है। यही परीक्षा कुछ भी है हमारे जीवन, ನಮ್ಮ ಜೀವನದಾಗ ಏನೇನು ಘಟಸ್ಲತ್ತಾವ ಅವೆಲ್ಲ ಪರೀಕ್ಷೆನೇ ಅಂತ ತಿಳ್ಕೊರಿ. ಪರೀಕ್ಷೆದಾಗ ನಾವು ಪಾಸ್ ಆಗ್ಬೇಕಂತೇವೆ, ಫೇಲ್ ಆಗ್ಬೇಕಂತ ಯಾರೇ ಪಾಸ್ ಆಗ್ಬೇಕಂತೀವಿ. ಪಾಸ್ ಆಗ್ಬೇಕಂದ್ರೆ ಗುರುವಿನ ಮ್ಯಾಗ ಶ್ರದ್ಧಾ ಇರ್ಬೇಕಿಲ್ಲ. ಈಗ ಶ್ರದ್ಧಾ ಬಿಟ್ಟು ಹೋದ್ರೆ ಫೇಲ್ ಆದೆವು.
ನಿಜ ಅದೇ ದಿಲ್ಲಿ ನಿಜಾಮುದ್ದೀನ್ ಔಲಿಯಾ ಏನು ಮಹಾನ್ ಸಂತರಾಗ್ಯಾರ, ಅವ್ರಿಗೆ ಭಾಳ ಮಂದಿ ಶಿಷ್ಯರಿದ್ದರು, ಭಾಳ ಮಂದಿ ಶಿಷ್ಯರಿದ್ದರು. ಇದ್ರ ಸೊಳ್ಳೆ ಸವು ಗಟ್ಟಿ ಸವು ಹೇಳೋಕ್ಕಾಗಲ್ದು. ಒಂದು ದಿವಸ ಭಾಳ ವಿಚಿತ್ರ ಮಹಾತ್ಮ ಗುರುಗಳದ್ದು ಲೀಲಾ ಹೇಳೋಕ್ಕಾಗಲ್ಲ. ಅವ್ರೇನು ಮಾಡಿದ್ರು, ಬರ್ತಾ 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 ಒಂದು ವೇಶ್ಯನ ಮನ್ಯಾಗ ಹೋದರು. ಶಿಷ್ಯರಿಗೆ ತಗೊಂಡೇ ಹೊಂಟಿದ್ರು ಸಂಕಟ, ಜೊತೆಯಲ್ಲೇ ಇದ್ದರು. ಹಿಂದೂ ಶಿಷ್ಯರು ಹೊಂಟಿದ್ರೆ ಇವರು ವೇಶ್ಯನ ಮನ್ಯಾಗ ಹೋದರು, ಹೆಣ್ಮಗಳ ಮನೆಗೆ ಹೋದರು. ಆಕಿನ ಮನ್ಯಾಗ ಅವ್ರಿಗೆ ನೋಡಿದ ಕೂಡಲೇ ಆಕಿ ಇಷ್ಟ ಆನಂದ ಆಯಿತು ಆ ಹೆಣ್ಮಗಳಿಗೆ. ನಾವೊಂದು ಇಂಥ ನೀಚ ಕಾರ್ಯ ಮಾಡಕ್ಕಿ, ಪಾಪದ ಕಾರ್ಯ ಮಾಡಕ್ಕಿ, ಆದ್ರೂ ಇಂಥ ಮಹಾನ್ ಸಂತರು ನನ್ನ ಮನೆಗೆ ಬರ್ತಾರೆ, ನಮ್ಮ ಮನೆಗೆ ಪಾದ ಇಡ್ತಾರೆ, ನನಗೆ ದರ್ಶನ ಆಗ್ತದೆ ಅಂದ್ರೆ ನಾ ಇಂಥ ಪುಣ್ಯಾತ್ಮ ಅಂತ ಆಕಿ ಆನಂದ ಆಗ್ಲತ್ತ ಹೇಳುವರಿ. ಅವ್ರಿಗೇನಾಗತ್ತೈತೆ ಅಂದ್ರೆ ಹಿಂದಿದ್ದ
ನಮ್ಮ ಗುರುಗಳು ಹುಚ್ಚಾಗ್ಯಾರ.
ಹಾ ನಮ್ಮ ಗುರು ಹೋದ್ರು, ಪರವಾಗಿಲ್ಲ ಹೋದರು ಆ ಹೆಣ್ಮಗಳ ಮನೆಗೆ ಹೋದರು. ಹೋಗಸ್ತಾನ ಹೆಣ್ಮಗಳು ಸ್ವಾಗತ ಮಾಡಿದಳು, ಕೂಡಿದಳು, ನೀರು ಕೊಟ್ಟಳು, ಎಲ್ಲ ಸ್ವೀಕಾರ ಮಾಡಿದ್ರಪ್ಪ. ಕುಂತು ಒಂದು ಗಂಟೆ ಆಯ್ತು, ಎರಡು ಗಂಟೆ ಆಯ್ತು, ಮೂರು ಗಂಟೆ ಆಯ್ತು, ಅವ್ರು ಹೊರಗೆ ನಿಂತಾರಲ್ಲ ಶಿಷ್ಯರು. ಇವರು ಅಲ್ಲಿಂದ ಏಳಾಡ್ರು, ಶಿಷ್ಯರಿಗೆ ಎಗಡಿ ಹೋಗ್ಲಕ್ಕನು ಬರಲ್ಲ ನೋಡ್ತು, ಹೊತ್ತು ಹೋಯ್ತು. ಮಹಾತ್ಮರು ಬಂದಾರ ಅಂದ್ಮ್ಯಾಕಪ್ಪ ಅಲ್ಲಿ ಚಾ ಫಳರೆಲ್ಲ ಮಾಡಿಸಿದ್ರು, ರಾತ್ರಿದು ಊಟದ ವ್ಯವಸ್ಥೆನೂ ಮಾಡಿದ್ರು, ಊಟನೂ ಮಾಡ್ಲತ್ತರು ಗುರುಗಳು. ಮುಗಿತು ಕತಿ ಅಂದ್ರೆ ಮಲ್ಕೊಳಕ್ಕೆಲ್ಲ ವ್ಯವಸ್ಥೆ, ಹಾಸಿಗೆ ಅದೆಲ್ಲ ಮಾಡಿ ಕೊಟ್ಬಿಡ್ತು. ಇನ್ನೇನು ಸಾಕಿಗೆ ಹೆಚ್ಚು ನೋಡೋದ್ರ ಶಾಣಿತನ ಇಲ್ಲ, ನಮ್ಮ ಬುದ್ಧಿ ಭ್ರಷ್ಟ ಆಯ್ತದ, ಗುರುಗಳು ಭ್ರಷ್ಟ ಆಗ್ಯದ ಅಂದ್ರೆ ಈಗ ನಾವು ಭ್ರಷ್ಟ ಮಾಡ್ಕೊಂಬೋದು ಬೇಡ ಅನ್ನತ್ತರು.
ಹೊರಗಿಂತ ಶಿಷ್ಯರು.
ಹ್ಞೂ ಅವರು ಒಬ್ಬರು ಒಬ್ಬರು ನಾನು ನಡೀತೀರ ಮಾಣಿಕಪ್ಪ ನೀವು ಕೂಡ ಇದ್ರ ಕೂಡಿ ನಾನು ಅರ್ಧ ಅಂದವ ಒಬ್ಬ ಒಬ್ಬ ಆಗೊತ್ತು. ಆಕಿನ ಅಂತಃಕರಣದ ಪಾವಿತ್ರ್ಯತೆಯನ್ನು ನೋಡ್ಕೊಂಡಿದ್ರು ಗುರುಗಳು. ಆಕಿನ ಪುಣ್ಯ ಒದಗಿ ಬಂದಿತ್ತು. ಆಕಿ ಆಗೊತ್ತಿನ ದಿವಸ ಜ್ಞಾನೋಪದೇಶ ಮಾಡಿ ಆಕಿ ಆಕಿನ ಆತ್ಮಕಲ್ಯಾಣ ಮಾಡ್ಯಾರ ಗುರುಗಳು. ಅದು ಯಾರಿಗೆ ಗೊತ್ತಾಗ್ತದೆ? ಎಲ್ಲರೂ ಹೊಂಟು ಹೋದರು ಮಸ್ಕಿನಾಗ.
ಹೆಂಗೆ ಮಠದಿಂದ ದಿವಸ ವಾಕಿಂಗ್ ಹೊರಗೆ ಹಾಕ್ತಿದ್ರು, ಹಂಗ ಗುರುಗಳು ಮಠದಿಂದ ಹೊರಗೆ ಬರ್ತಾ ಇದ್ರೆ ಎಲ್ಲ ಹೋಗಿ ಬಿಟ್ಟಿದ್ರು. ಒಬ್ಬ ಕುಂತಿದ್ದ ಖುಸ್ರು ಅಂತ, ಖುಸ್ರು ಶಿಷ್ಯ, ಖುಸ್ರು ಅವನ ಶಿಷ್ಯ ಹೆಸರು, ಅವ ಒಬ್ಬನೇ ಕುಂತಿದ್ದ.
ಕುಸ್ರು.
क्यों रे खुसरू, सब लोग कहाँ गए? बाबा सब लोग चले गए। तो तू क्यों बैठा है, तू भी जाना। ಎಲ್ಲರೂ ಹೋಗ್ಯಾರ, ನೀ ಯಾಕೆ ಕುಂತಿದ್ಯಾ, ನೀನು ಹೋಗೋದಿತ್ತು ಅಂದ್ರು ಗುರುಗಳು. ಆವಾಗ ಖುಸ್ರು ಒಂದು ಮಾತಂತಾನ, ಖುಸ್ರನ ಮಾತು ಕೇಳ್ರಿ ಜರ ನೀವು. ಬಾಬಾ ಬಾಬಾ सब लोग तालाब के तट पर ठहरे हुए थे. ಎಲ್ಲರೂ ಕೆರೆ ಪಾಳಿಗೆ ನಿಂತಿದ್ರು, ಅವರು ವಾಪಸ್ ಹೋಗ್ಯಾರ, ನಾ ಅದ್ರಾಗೆ ಮುಳುಗಿ ಬಿಟ್ಟಿದ್ದ, ನನಗೆ ಹೋಗ್ಲಾಕ ಬಂದಿಲ್ಲ ಅಂದು. ತಿಳಿತ ನಿಮಗೆ ಮರ್ಮ? ಗುರುವೇ, ನಿನ್ನ ಚರಣದಾಗ ನಾ ಮುಳುಗಿ ಹೋಗಿ ನಾನು ಹೊರಗೆ ತೇಲಕ್ಕೆ ಬರ್ತದ ಹೆಂಗ, ನನಗೆ ಹೋಗ್ಲಾಕ ಬರ್ತದೆ ಹೆಂಗ? ಅವ್ರು ಹೊರಗಿದ್ರು, ಅವ್ರಿಗೆ ಹೋಗ್ಲಾಕ ಬಂದದ ಅಂದ. ದಡ್ಡಿಗೆ ನಿಂತಿದ್ರು ಹೋಗ್ಯಾರ, ನಾ ಅದ್ರಾಗೆ ಮುಳುಗಿದಾವ ಇದ್ದಿದ್ದೆ, ನನಗೆ ಎಲ್ಲಿ ಹೋಗ್ಲಾಕ ಬರ್ತದ ಅಂತ. ಹಂಗ ಗುರುವಿನಲ್ಲಿ ನಮ್ಮ ಮನಸ್ಸು ಮುಳುಗಬೇಕು, ಗುರುಚರಣದಲ್ಲಿ ನಾವು ಲೀನ ಆಗಬೇಕು. ಮಿಟಾದೆ ಅಪನಿ ಹಸ್ತಿ ಕೋ, ಮಿಟಾದೆ ಅಪನಿ ಹಸ್ತಿ ಕೋ, ನನ್ನದೇನು ಉಳಿಬಾರದು, ಗುರುವಿನಲ್ಲಿ ಸಮಾಹಿತ ಆಗಬೇಕು, ಸಮರ್ಪಿತ ಆಗಬೇಕು. ಮಿಟಾದೆ ಅಪನಿ ಹಸ್ತಿ ಕೋ ಕುಚ್ ಮರ್ತಬಾ ಚಾಹೆ. ನೀ ಏನಾರ ಆಗಬೇಕಂತಿ ಅಂದ್ರೆ ನಿನಗೆ ನೀ ಮಿಟಾಸ್ ಗುರುವಿನಲ್ಲಿ. ನಿನಗೆ ನೀ ಮಿಟಾಸ್ಕೊಂಡಿ ಅಂದ್ರೆ, ಮಿಟಾದೆ ಅಪನಿ ಹಸ್ತಿ ಕೋ ಅಗರ್ ಕುಚ್ ಮರ್ತಬಾ ಚಾಹೆ, ದಾನಾ ಖಾಕ್ ಮೇ ಮಿಲ್ಕರ್ ಗುಲಿ ಗುಲ್ಜಾರ್ ಹೋತಾ ಹೈ. ಭೂಮಿಗೆ ಬಿದ್ದಿದ ಬೀಜ ತನಗೆ ತಾ ಕಳ್ಕೊಂಡಾಗೆ ಅದು ಮೊಳಕೆಯಾಗಿ ಗಿಡ ಆಗಿ ಫಲ ಕೊಡ್ತದೆ. ನಾ ಬೀಜನೇ ಉಳಿಬೇಕು ಅಂದ್ರೆ ಅದು ಏನೂ ಆಗ್ಲಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಗುರುವಿನ ಮಹಿಮಾ ಭಾಳ ದೊಡ್ಡದದ, ಗುರುವಿನ ಲೀಲ ಭಾಳ ದೊಡ್ಡದದ. ಅವ ಜ್ಞಾನಕ್ಕಿಂತ ಪೂರ್ವದಲ್ಲಿ ಪರೀಕ್ಷೆ ಮಾಡಲ್ಲ ಯಾಕ, ಹಿಂದೆ ಸರಿ ಮಾಡಲ್ಲ ಯಾಕ? ಪರೀಕ್ಷೆ ನಿರಂತರದು. ಮತ್ತು ನಾವು ನಿರಂತರವಾಗಿ ಗುರುವಿನ ಅನುಸಂಧಾನದಲ್ಲೇ ಇರಬೇಕು ಅಂತ ಶಾಸ್ತ್ರದ ನೀತಿ ಅದು.
ಅದಕ್ಕೆ ಜ್ಞಾನ ಸಾಧನ, ಪ್ರೇಮ ಸಾಧನ. ಪ್ರೇಮ ಸಾಧನ ಅನ್ನೋ ಶಬ್ದಕ್ಕೆ ನಮಗೆ ಅರ್ಥ ತಿಳಿಬೇಕಾದ್ರೆ ಗುರುವಿನ ಹೆಸರು ತೆಗೆದ್ರೆ, ಗುರುವಿನ ಧ್ಯಾನ, ಗುರುವಿನ ಸ್ಮರಣ ನಮ್ಮದು, ಅವನ ಸ್ಮರಣೆ ನಮಗೆ ಆದಾಗ ಅಷ್ಟಭಾವಗಳು ಪ್ರಕಟ ಆಗಬೇಕು ಶಿಷ್ಯಗ ಅಂತ ಶಾಸ್ತ್ರದ ನೀತಿ ಅದು. ಅಷ್ಟಭಾವಗಳು ಏನು? ನಿಮಗೊಂದು ಒಂದೆರಡು ಮೂರು ಹೇಳ್ತೀನಿ. ಗುರುವಿನಲ್ಲಿ ಅವನ ಭಕ್ತಿದಾಗ ಲೀನಾದಾಗ ಅವನ ಗುಣಗಾನ ಮಾಡ್ಲತ್ತಿನಾಗ ಕಣ್ಣಿಗೆ ನೀರು ಬರಬೇಕು, ಮೈ ರೋಮಾಂಚನ ಆಗಬೇಕು, ನಮಗೆ ಬೇವಸಾಗಬೇಕು, ಕಣ್ಣು ಮುಚ್ಚಿ ಹೋಗಬೇಕು, ಮಾತು ಬಂದಾಗಬೇಕು, ಹಿಂಗಾಗಬೇಕು ಪರಿಣಾಮ ಶಿಷ್ಯನಲ್ಲಿ. ಬಡಗಿ ಬಿದ್ದಂಗೆ ನೆಲಕ್ಕೆ ಬೀಳಬೇಕು ಗುರುವಿನ ಸಮ್ಮುಖದಲ್ಲಿ, ಮೂರ್ಛೆ ಹೋಗಬೇಕು. ಇವಕ್ಕೆ ಅಷ್ಟಭಾವಗಳು ಅಂತ. ಇವು ಶಿಷ್ಯನಲ್ಲಿ ಅಷ್ಟಭಾವಗಳು ಪ್ರಕಟ ಆಗ್ತವ ಉತ್ತಮ ಶಿಷ್ಯನಲ್ಲಿ ಅಂತ ಶಾಸ್ತ್ರದಲ್ಲಿ ಬರ್ತವೆ. ವಿಚಾರ ಮಾಡ್ರಿ, ಎಷ್ಟು ಸೂಕ್ಷ್ಮ ಅದ. ಅದಕ್ಕೆ ಇಲ್ಲಿ ಗುರುವಿನ ಗುರುವಿನಲ್ಲಿ ನಮಗೆ ನಾವು ಸಂಪೂರ್ಣವಾಗಿ ಸಮರ್ಪಿತ ಆಗಿ ಮಾಡಿದಂಥ ಸಾಧನೆ ನಮಗೆ ಕಲ್ಯಾಣ ಮಾಡುತ್ತೆ. ವಿಶ್ವಾಸ ಪೇ ಕ್ಯೂ ಬೈಠಾ ಹೈ, ವಿಶ್ವಾಸ ಪೇ ಕ್ಯೂ ಬೈಠಾ ಹೈ, ಜೀವನ್ ಮೇರಾ ಸುಖಿ ಹೋ ಜಾಯೆ, ಜೀವನ್ ಕೋ ಖತಮ್ ಕರ್ ಪ್ರಭು ಮೇ, ತಬ್ ಸುಖ ಘರ್ ಬೈಠೆ ಆಯೇ. ನಮ್ಮ ಸುಖಗಳು, ನಮ್ಮದು ಎಲ್ಲನೂ ಸರ್ವಸ್ವ ಅವನ ಚರಣದಲ್ಲಿ, ಸದ್ಗುರುನಾಥನ ಚರಣದಲ್ಲಿ ಸಮರ್ಪಿತ ಆದಾಗ ನಿಜವಾಗಿಯೂ ಅವನಿಗೆ ಸಾಧಕ ಅನ್ನಬೇಕು, ಅವನಿಗೆ ಶಿಷ್ಯ ಅನ್ನಬೇಕು, ಅವನದೇ ಆತ್ಮ ಕಲ್ಯಾಣ ಅಂತ ಇಷ್ಟು ಸೂಕ್ಷ್ಮ ಅದ. ಅಂತೆಯೇ ಕಬೀರ್ ಹೇಳಿಲ್ಲ ನಿಮ್ಗೆ, ಶೀಶದಿಯೇ ಗುರು ಮೇಲೆ ತೋಬಿ ಸಸ್ತಾ ಜಾನ ಅಂತ ಹೇಳಬೇಕಾದ್ರೆ ಮತ್ತು ಇನ್ನು ಅದಕ್ಕೆ ಶಬ್ದಕ್ಕೆ ಅರ್ಥ ಮಾಡ್ರಿ ನೀವು. ಅದಕ್ಕೆ ನನ್ನಲ್ಲಿ ಅಂಥ ಭಕ್ತಿ ಇಲ್ಲ, ನಾಯಿಗೂ ಇವತ್ತು ಆ ವಿಷಯ ನಿಮ್ಗೆ ಒಂದು ಹೇಳೋಕೆ ಕಾರಣ ಅಂದ್ರೆ ನನ್ನಲ್ಲಿ ಭಕ್ತಿ ಇಲ್ಲ ಅಂತ ಭಕ್ತಿ ಕುಳ್ಳಿ ಸದ್ಗುರುನಾಥ ಅಂತ ಅವನಲ್ಲಿ ಬೇಡ್ಕೊಂಡು, ಯಾಕಂತ ಕೇಳಿದ್ರೆ ನೀ ಜ್ಞಾನ ಕೊಟ್ಟಿದಿ, ಸಾಧನೆ ಹೇಳ್ಕೊಟ್ಟಿದಿ, ನೀನು ಭಕ್ತಿನೂ ಕೊಡು, ಅದುವೇ ನಿನ್ನ ಕೆಲಸನೇ, ನಿನಗೆ ಬೇಡೋದು ಮತ್ತೇನು. ಅಲ್ಲ ರೀ, ಕತ್ತಲಾಗಿದ್ದಿನ ದಿನಸಿಗೆ ನೋಡ್ಲಕ್ಕ ಏನು ಬೇಕು? ಟಾರ್ಚ್ ಬೇಕು. ಸೂರ್ಯಗೆ ನೋಡ್ಲಕ್ಕ ಸೂರ್ಯ ಉದಯ ಆಗಿನಿಲ್ಲ ಅಂತ ನೋಡ್ಲಕ್ಕ ಏನು ಟಾರ್ಚ್ ಒಯ್ತೀರೇನು? ಯಾಕ ಕತ್ತಲಾಗಿದ್ದಿಂದ ಒಂದು ವಸ್ತು ಅದನ್ನೆಲ್ಲ ನೋಡ್ಕೊಂಡು ಬರ್ಲಕ್ಕ ಟಾರ್ಚ್ ಒಯ್ತೀರಿ. ಸೂರ್ಯ ಉದಯ ಆಗೇನಿಲ್ಲ ಅಂತ ನೋಡ್ಬೇಕಾದ್ರೆ ಏನು ಬೇಕು?
ಬೆಳಕಿರ್ತದೆ.
ಹಾ, ಅವನ ಬೆಳಕಿನಿಂದ ಅವನಿಗೆ ನೋಡ್ಬೇಕು ನೀವು ಅಂಬ ಉದ್ದೇಶ ಇಲ್ಲ, ಹೌದಲ್ಲ? ಹಂಗ ಸದ್ಗುರುನಾಥ ಅವನ ಕೃಪೆದಿಂದ ಅವನಿಗೆ ನಾವು ತಿಳ್ಕೋಬೇಕು. ಅವನು ಅಂತಲೇ ಕೊಡ್ಲಿ ಅಂತ ಕೇಳ್ಕೊಂಡು ನನ್ನೆರಡು ಮಾತಿಗೆ ವಿರಾಮ ಮಾಡ್ತೀನಿ. ಸದ್ಗುರುದೇವ್ ಮಹಾರಾಜ್ ಕಿ.